ಎಸ್, ಇನ್ನು ಗಡಿ ಜಿಲ್ಲೆ ಬೀದರ್ನಲ್ಲಿ ವರುಣದೇವನ ಆರ್ಭಟ ಮತ್ತೆ ಮುಂದುವರೆದಿದೆ. ವರುಣದೇವನ ಆರ್ಭಟ ಮುಂದುವರೆದ ಹಿನ್ನೆಲೆ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದ ಒಳಗೆ ಮೋರಿ ನೀರು ಅಂದರೆ ಚರಂಡಿಯ ನೀರು ಆ ರಂಗಮಂದಿರದ ಆವರಣದಲ್ಲಿ ನುಗ್ಗಿದೆ. ಕೇವಲ ಅರ್ಧ ಗಂಟೆ ಮಳೆಗೆ ರಂಗಮಂದಿರದ ಆವರಣಕ್ಕೆ ಈ ಚರಂಡಿ ನೀರು ಅಂದರೆ ಮೋರಿ ನೀರು ನುಗ್ಗಿರುವಂಥದ್ದು. ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಎರಡರಿಂದ ಮೂರು ಅಡಿಯಷ್ಟು ನೀರು. ಮಳೆ ಬಂದಾಗಲೆಲ್ಲ ಇದೇ ಸಮಸ್ಯೆ ರಂಗಮಂದಿರದೊಳಗೆ. ಅದೇ ರೀತಿ ಚರಂಡಿ ನೀರು ಒಳನುಗ್ಗುತ್ತೆ. ಹಲವು ವರ್ಷಗಳಿಂದ ಈ ಸಮಸ್ಯೆ ಇದ್ರೂ ಕೂಡ ಜಿಲ್ಲಾಡಳಿತ ಪಾಪ ಕಣ್ಮುಚ್ಚಿ ಕುಳಿತುಕೊಂಡಿದೆ ಏನು ನಮಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ನಗರಸಭೆಗೆ ಸಿಟಿಯಲ್ಲಿರೋ ಒಂದು ಸರ್ಕಾರಿ ಆಸ್ತಿ ನಗರಸಭೆಯವರು ಏನು ಮಾಡ್ತಾ ಇದ್ದಾರೆ, ಮತ್ತು ಕಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಯಾಕೆ ನನಗೆ ಯಾಕೆಷ್ಟು ಕಾಳಜಿ ಅಂದರೆ, ಸಾವಿರಾರು ಮಕ್ಕಳಿಗೆ ಅನ್ನದಾಸೋಹವನ್ನು ಮಾಡಿ ಈ ಭಾಗದಲ್ಲಿ ಕನ್ನಡ ಉಳಿಸಿ ಬೆಳೆಸಿದ್ದಂತಹ ಒಬ್ಬ ಮಹಾತ್ಮನ ಹೆಸರಿಟ್ಟಂಥ ರಂಗಮಂದಿರದ ಮುಂಭಾಗದಲ್ಲಿ ಈ ರೀತಿ ಚರಂಡಿಯ ನೀರು ಆ ಆವರಣಕ್ಕೆ ಹೋಗುತ್ತಂದ್ರೆ ಅದು ನಾಚಿಕೆಗೇಡಿನ ಸಂಗತಿ. ಮಳೆ ಬಂದ ಸಮಯದಲ್ಲಿ ಅಲ್ಲಿ ಗುಂಡಿನೂ ಕಾಣಲ್ಲ, ವಾಹನ ಸವಾರರು ಪರದಾಟವನ್ನು ನಡೆಸ್ತಾರೆ. ಮಳೆಕಾಲಕ್ಕೆ ನೀಲ್ ನೀರು ನಿಲ್ಲುತ್ತೆ ರಂಗಮಂದಿರದ ಸಮೀಪದಲ್ಲಿ. ಇದು ಒಂದು ಕಡೆ ಆದರೆ, ಇನ್ನು ಈ ಬೀದರ್ ನಗರ ಪ್ರದೇಶದಲ್ಲಿ ಸಮರ್ಪಕ ರಸ್ತೆ ಒದಗಿಸುವಂತೆ ಈಗಾಗಲೇ ಜನಪ್ರತಿನಿಧಿಗಳಿಗೆ ಸಾರ್ವಜನಿಕರು ಕೂಡ ಒತ್ತಾಯವನ್ನು ಮಾಡ್ತಿದ್ದಾರೆ. ಬೀದರ್ನ ಒಂದಿಷ್ಟು ರಸ್ತೆಗಳು ಮಳೆ ಬಂತಂದ್ರೆ ಸಾಕು, ಇದು ಯಾವ ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಹೊಲಗಳಿಗೆ ಹೋಗೋ ರೋಡ್ ಇರುತ್ತಲ್ಲ, ಆ ರೋಡಲ್ಲಿ ಹೆಂಗೆ ನೀರು ಸೇರ್ಕೊಳ್ತೋ ಅದೇ ರೀತಿ ಬೀದರ್ನ ಒಂದಷ್ಟು ನಗ ಬೀದರ್ ನಗರದ ಒಂದಷ್ಟು ಪ್ರಮುಖ ಏರಿಯಾಗಳಲ್ಲಿ ಮಳೆ ಬಿತ್ತಂದ್ರೆ ಸಾಕಿದು ಏನು ಬೀದರೋ ಅಥವಾ ಯಾವುದಾದ್ರೂ ಹಳ್ಳಿನೋ ಅಂತ ಅನ್ನಿಸ್ತಾ ಇದೆ. ಅಂದರೆ ಅಧಿಕಾರಿಗಳಿಗೆ ಒಟ್ಟು ಹಿಡಿತಾನೇ ಇಲ್ಲ ಸ ಈ ಒಂದು ಆಡಳಿತದ ಮೇಲೆ. ಎಂಥೆಂಥ ಇಂಜಿನಿಯರ್ಗಳು, ಎಂಥೆಂಥ ರಸ್ತೆ, ವಿಶ್ವೇಶ್ವರಯ್ಯ ಅವ್ರನ್ನ ನೆನೆಸ್ಕೊಳ್ಬೇಕು. ನೂರಾರು ವರ್ಷಗಳ ಹಿಂದೆ ಕಟ್ಟದಂಥ ಡ್ಯಾಮ್ಗಳು ಇವತ್ತು ಕೂಡ ಕೆಲಸ ಮಾಡ್ತವೆ. ಅದು ಇವರಿಗಿಂತ ಇಂದಿನ ಇಂಜಿನಿಯರ್ಗಳಿಗಿಂತ ಕಡಿಮೆ ಹಣದಲ್ಲಿ. ಆದರೆ ಇವತ್ತಿನ ಸರ್ಕಾರಿ ಇಂಜಿನಿಯರ್ಗಳಿಗೆ ಆ್ಯಕ್ಷನ್ ಪ್ಲ್ಯಾನ್ ಮಾಡೋಕೆ ಬರುತ್ತೋ, ಸ್ಕೆಚ್ ಡ್ರಾಯಿಂಗ್ ಬರುತ್ತೋ ಬರಲ್ವೋ, ಪ್ಲ್ಯಾ ಪ್ರಾಪರ್ ಪ್ಲ್ಯಾನ್ ಇರುತ್ತೋ ಇರಲ್ವೋ ದೇವರಾಣಿಗೂ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಎಲ್ಲದರಲ್ಲಿ ಪರ್ಸೆಂಟೇಜ್ ಇದೆ. ಇಲ್ಲಿ ಮುಚ್ಚಿ ಮರ್ಯಾದೆಯಿಂದ ಮಾತಾಡುವಂಥದ್ದು ಏನೂ ಇಲ್ಲ. ಎಲ್ಲ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಯಾವುದೇ ಒಂದು ಕಾಮಗಾರಿ ಮಾಡಬೇಕಾದ್ರೆ ಶೇಕಡ ಮೂವತ್ತರಷ್ಟು ನಲವತ್ತರಷ್ಟು ಬರೀ ಪರ್ಸೆಂಟೇಜಲ್ಲಿ ಹೋಗುತ್ತೆ. ಈ ಅಧಿಕಾರಿಗಳು ಪರ್ಸೆಂಟೇಜನ್ನು ತಗೊಂತಾರೆ, ಜನಪ್ರತಿನಿಧಿಗಳು ಪರ್ಸೆಂಟೇಜ್ ತಗೋತಾರೆ, ಅಲ್ಲಿ ಕೆಲಸ ಆಗೋದು ಶೇಕಡ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜ್. ಇದಾದ್ಮೇಲೆ ನಮ್ಮ ದೇಶ ಉದ್ಧಾರ ಆಗಬೇಕು, ಅದನ್ನ ಆಗಬೇಕು, ಇದನ್ನ ಆಗಬೇಕು ಅಂತ ನಾವು ಭಾಷಣ ಮಾಡೋದು, ನಾವು ಹೋರಾಟ ಮಾಡೋದು ನಾವು ಮಾಡ್ತೀವಿ. ಆದರೆ ದೇಶ ಉದ್ಧಾರ ಆಗಬೇಕಾದ್ರೆ ಯಾವ ಕೆಲಸಕ್ಕೆ ವಿನಿಯೋಗಿಸಿದ ಹಣ ಅದಕ್ಕೆ ನಿಜವಾಗಿ ವಿನಿಯೋ ವಿನಿಯೋಗವಾಗಿದೆಯೋ ಇಲ್ವೋ ನೋಡಬೇಕು. ಒಂದಿಷ್ಟು ಜನರು ನಾನು ಆ ನರೇಂದ್ರ ಮೋದಿಯ ವಿರುದ್ಧ ಮಾತನಾಡ್ತೀನಿ, ಸಿದ್ದರಾಮಯ್ಯ ವಿರುದ್ಧ ಮಾತನಾ ನರೇಂದ್ರ ಮೋದಿ ಸಿದ್ದರಾಮಯ್ಯ ವಿರುದ್ಧ ನಾಳೆ ಮಾತಾಡುವಂತೀರಿ. ಇವತ್ತು ನಿಮ್ಮೂರಲ್ಲಿ ಯಾವ ಸರ್ಕಾರಿ ಯೋಜನೆಗೆ ಎಷ್ಟು ಹಣ ಬಂದಿದೆ, ಅದು ನಿಜವಾಗಿಯೂ ಕೂಡ ಸರಿಯಾಗಿ ವಿನಿಯೋಗವಾಗಿದೆಯಾ ಅಥವಾ ಇಲ್ವಾ, ಅದನ್ನ ನೋಡಿ. ನರೇಂದ್ರ ಮೋದಿಗೆ ಮಾತನಾಡದೆ ನರೇಂದ್ರ ಮೋದಿ ವಿರುದ್ಧ ಮಾತನಾಡ್ತೀನಿ, ಸಿದ್ದರಾಮಯ್ಯ ವಿರುದ್ಧ ಮಾತನಾಡ್ತೀನಿ, ರಾಹುಲ್ ಗಾಂಧಿ ವಿರುದ್ಧ ಮಾತನಾಡ್ತೀರಿ, ನಾಳೆ ನಾಡಿದ್ದು ಆಡುವಂತೀರಿ. ಇವತ್ತಿನ ದಿನ ನಿನ್ನ ಊರಿಗೆ ಎಷ್ಟು ದುಡ್ಡು ಬಂದಿದೆ, ನಿನ್ನ ಗ್ರಾಮ ಪಂಚಾಯತ್ನಲ್ಲಿ ಎಷ್ಟು ದುಡ್ಡು ಬಂದಿದೆ, ಎಷ್ಟು ವಿನಿಯೋಗವಾಗಿದೆ, ಯಾವ ಮಟ್ಟಿಗೆ ವಿನಿಯೋಗವಾಗಿದೆ, ನಿಜಕ್ಕೂ ಬಂದಂಥ ದುಡ್ಡಿನಿಂದ ರಸ್ತೆಗಳು ಆಗಿದಾವ, ಚರಂಡಿ ವ್ಯವಸ್ಥೆ ಆಗಿದೆಯಾ, ಇದ್ರ ಬಗ್ಗೆ ಯೋಚನೆ ಮಾಡಿ. ಮೊದಲು ಊರು ಚಿಂತೆ ಮಾಡಿ, ಆಮೇಲೆ ತಾಲೂಕಿಗೆ ಹೋಗಿ, ಆಮೇಲೆ ಜಿಲ್ಲೆಗೆ ಹೋಗಿ, ಆಮೇಲೆ ರಾಜ್ಯಕ್ಕೆ ಹೋಗಿ, ಆಮೇಲೆ ನರೇಂದ್ರ ಮೋದಿಯ ವಿರುದ್ಧ ಹೇಳಿಕೆ ಕೊಡಿ. ನಾನೇ ನರೇಂದ್ರ ಮೋದಿ ವಿರುದ್ಧ ಹೇಳಿಕೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ನರೇಂದ್ರ ಮೋದಿ ವಿರುದ್ಧ ಆದರೂ ಕೊಡಿ, ರಾಹುಲ್ ಗಾಂಧಿ ವಿರುದ್ಧವಾದರೂ ಕೊಡಿ, ಆದ್ರೆ ಮೊದಲು ನಿಮ್ಮ ಊರು, ನಿಮ್ಮ ತಾಲೂಕ, ನಿಮ್ಮ ಸಿಟಿಗಳನ್ನು ಒಳ್ಳೆಯ ರೀತಿ ಡೆವಲಪ್ಮೆಂಟ್ನ ಮಾಡ್ಕೊಳ್ಳಿ. ಎಸ್, ಇನ್ನು ಬೀದರ್ ಜಿಲ್ಲೆದ್ದೇ ಕತೆ ಹೇಳ್ತೀನಿ. ಬೀದರ್ ನಗರದಲ್ಲಿ ಅರ್ಧ ಗಂಟೆ ಮಳೆ, ಸರಿಸುಮಾರಾಗಿ ಅರ್ಧ ಗಂಟೆ ಮಳೆ ಬಿತ್ತು ಅಂದರೆ ಸಾಕು, ಯಾಕ್ಲಾದ್ರೂ ನಾವು ಮನೆಯಿಂದ ಹೊರ ಹೋಗಬೇಕು. ಮನೆಯಿಂದ ಹೊರ ಹೋದರೆ ಬರೀ ಕೆಸರು, ಮಳೆ ನೀರು, ಬೈಕ್ ಸವಾರರು ಪರದಾಟ, ಕಾರ್ನವರು ಈ ಕಾರ್ನವ್ರು ಸ್ಪೀಡಾಗಿ ಬರ್ತಾರೆ, ಬೈಕ್ನವ್ರ ಮೇಲೆ ನೀರು ಸಿಡಿಯುತ್ತೆ. ಪಾಪ ಅವ್ರು ಆಫೀಸ್ಗೆ ಹೋಗೋರು ಹೆಂಗೆ ಹೋಗಬೇಕು, ತರಕಾರಿ ತರ್ಲಿಕ್ಕೆ ಹೋಗೋರು ಹೆಂಗೆ ಹೋಗಬೇಕು, ಸಣ್ಣ ಪುಟ್ಟ ಮಕ್ಕಳು ಶಾಲೆಯಿಂದ ಬರಬೇಕಾದ್ರೆ ಹೆಂಗೆ ಬರಬೇಕು, ಯಾವ ರೀತಿಯ ಚರಂಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ, ಯಾವ ರೀತಿ ರೋಡ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಸರ್ಕಾರಿ ಇಂಜಿನಿಯರ್ಸ್ಗಳಿಗೆ ಸರ್ಕಾರ ಏನು ಸಂಬಳ ಕೊಡ್ತಾ ಇದೆಯೋ ಅಥವಾ ಸುಮ್ಮನೆ ಏನೋ ಪುಕ್ಕಟ್ಟೆ ಕೆಲಸ ಮಾಡಿಸ್ಕೋತಾ ಇದೀರೋ ನೀವು? ಸಂಬಳ ಪಡೆದಂಥ ಇಂಜಿನಿಯರು ಯಾವ ರೀತಿ ಚರಂಡಿ ಕಟ್ಟಬೇಕನ್ನೋದು ಕಾಮನ್ ಸೆನ್ಸ್ ಇರಲ್ವೇನ್ರಿ? ರಸ್ತೆಗಳು ಒಂದೊಂದು ವರ್ಷ ಆಗಿಲ್ಲ ಡಾಂಬರೀಕರಣ ಮಾಡಿ, ಅವಾಗಲೇ ಕಿತ್ತೋಗಿದೆ. ಅಂದ್ರೆ ಆಡಳಿತ ವ್ಯವಸ್ಥೆ ಯಾವ ಕಡೆ ನಡೀತಾ, ಯಾವ ಕಡೆ ಹೋಗ್ತಾ ಇದೆ? ಇದೇನು ಬಿಹಾರ್ ಅಂದ್ಕೊಂಡಿದ್ದೀರೋ ಏನೋ ಬೀ ಬೀದರ್ ಅನ್ಕೊಂಡಿದ್ದೀರೋ ಏನು ಬಿಹಾರನ್ನ ಬಿಹಾರನ ಮಾಡಕ್ಕೆ ಹೊರಟಿದ್ದೀರೋ ನೀವೆಲ್ಲರೂ? ಬರೀ ರಸ್ತೆಗಳನ್ನ ನೋಡಿದ್ರೆ ನಾಚಿಕೆ ಆಗ್ತಾ ಇದೆ. ಇವು ಒಂದು ಒಂದು ಸಲ ಬೀದರ್ ನಗರದ ಪ್ರಮುಖ ರಸ್ತೆಗಳು, ಈಗ ಗುಂಪಾ ಕಡೆಯಿಂದ ನೌಬಾದ್ಗೆ ಹೋಗ್ಬೇಕಾದ್ರೆ ಕಷ್ಟ ಕಷ್ಟ. ಅದಿಷ್ಟೇ ರಸ್ತೆ ಅಲ್ಲ, ಬೇರೆ ಯಾವ ಏರಿಯಾದಲ್ಲಿ ಹೋದ್ರೂ ಕಷ್ಟ. ಎಲ್ಲಿ ತಗ್ಗು ಪ್ರದೇಶ ಇರುತ್ತೋ ಅಲ್ಲಿ ಮೊಳಕಾಲ್ ತನಕ ನೀರು, ಅರ್ಧ ಗಂಟೆ ಮಳೆ ಬಂದ ಮೇಲೆ. ಯಾಕೆ ಇದು ಒಂದು ದಿನದ ಸಮಸ್ಯೆನಾ, ಎರಡು ದಿನದ ಸಮಸ್ಯೆನಾ, ವರ್ಷಾನುಗಟ್ಲೆ ಸಮಸ್ಯೆ ಇದು. ಬಗೆಹರಿಸಬೇಕಾದವ್ರು ಯಾರು? ಇಂಜಿನಿಯರ್ಸ್ಗಳು ಚರಂಡಿ ಕಟ್ಟಬೇಕಾದಾಗ ನೋಡ್ಕೊಂಡು ಕಟ್ಟಬೇಕು, ರಸ್ತೆ ಮಾಡುವಾಗ ನೋಡ್ಕೊಂಡು ಕಟ್ಟಬೇಕು. ಈ ಸರ್ಕಾರಿ ಇಂಜಿನಿಯರ್ಸ್ಗಳಿಗೆ ಹಿಡಿತಾನೆ ಇಲ್ದಂಗಾಗಿದೆ. ಅವ್ರ ಮನಸ್ಸಿಗೆ ಏನು ಬರುತ್ತೋ ಅದನ್ನು ಮಾಡ್ತಾ ಇದ್ದಾರೆ. ಗುತ್ತಿಗೆದಾರರಿಂದ ಇದು ಒಂದಿಷ್ಟು ಮಾಮೂಲನ್ನು ಪಡ್ಕೋತಾ ಇದ್ದಾರೆ. ಆ ಗುತ್ತಿಗೆದಾರರು ಸ್ಥಳೀಯ ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ, ಒಂದಿಷ್ಟು ಅಧಿಕಾರಿಗಳಿಗೆ ಒಂದಿಷ್ಟು ಮಾಮೂಲನ್ನು ಕೊಟ್ಟು ನೂರು ರೂಪಾಯಲ್ಲಿ ಆಗುವಂಥ ಕೆಲಸ ಮೂವತ್ತು ರೂಪಾಯಲ್ಲಿ ಮುಗಿಸೋಗ್ತಾ ಇದ್ದಾರೆ. ಅದರ ಪ್ರತಿಫಲವೇ ಇಂದು ನಾವು ಅನುಭವಿಸ್ತಾ ಇದ್ದೀವಿ. ಅದಕ್ಕಾಗಿ ನಾನು ಸಮ ಸಮಾಜದ ಕನಸನ್ನ ಕಾಣುವವರಿಗೆ ಹೇಳ್ತೀನಿ, ಯಾವ ಕಾಮಗಾರಿ ಎಷ್ಟು ದುಡ್ಡಿಂದ ಆಗಿದೆ, ಯಾವ ಮಟ್ಟಿಗಾಗಿದೆ, ಅದ್ರ ಬಗ್ಗೆ ಗಮನ ಹರಿಸಿ. ಕೆಲಸ ಆಗದೇ ಇದ್ರೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತನ್ನಿ, ಹೋರಾಟ ಮಾಡಿ. ಆದರೆ ಒಳ್ಳೆಯ ರಸ್ತೆಗಳನ್ನು ಮಾಡಿಸ್ಕೊಳ್ಳಿ, ಒಳ್ಳೊಳ್ಳೆ ಚರಂಡಿಗಳನ್ನು ಮಾಡಿಸ್ಕೊಳ್ಳಿ, ಒಳ್ಳೊಳ್ಳೆ ಮೂಲ ಮೂಲಭೂತ ಸೌಕರ್ಯಗಳನ್ನು ಸರಿಯಾಗಿ ಸದ್ವಿನಿಯೋಗ ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ಇವ್ರು ನಮ್ಮನ್ನು ಮಾರು ತಿಂದು ಬಿಡ್ತಾರೆ. ಇಂಥ ಭ್ರಷ್ಟಾತೀತ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟಾತೀತ ಭ್ರಷ್ಟ ಜನಪ್ರತಿನಿಧಿಗಳು ಸೇರ್ಕೊಂಡಿದ್ದಾರೆ. ಇವರು ಅವ್ರ ಮೇಲೆ ಆರೋಪ ಮಾಡೋದು, ಅವ್ರು ಇವ್ರ ಮೇಲೆ ಆರೋಪ ಮಾಡೋದು. ಆದರೆ ಸರ್ಕಾರದಿಂದ ಬಂದ ಹಣವನ್ನು ಹೇಗೆ ವಿನಿಯೋಗಿಸಿದ್ದೀರಿ ಒಬ್ಬರು ಚರ್ಚೆ ಮಾಡಲ್ಲ. ಬೀದರ್ ಜಿಲ್ಲೆದ್ದೇ ಸಮಸ್ಯೆ ಹೇಳ್ತೀನಿ. ಈ ಬೀದರ್ ಜಿಲ್ಲೆಯ ರಾಜಕಾರಣಿಗಳು ಕಾಂಗ್ರೆಸ್ನವ್ರು ಬಿ ಜೆ ಪಿ ಮೇಲೆ ಆರೋಪ ಮಾಡ್ತಾರೆ, ಬಿ ಜೆ ಪಿಯವ್ರು ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾರೆ. ಆದರೆ ಒಂದಿನನೂ ಕೂಡ ಅಭಿವೃದ್ಧಿಯ ವಿಚಾರದಲ್ಲಿ ಎಂದೂ ಕೂಡ ಆರೋಪಗಳು ಮಾಡಲ್ಲ. ನಾವು ಈ ಒಂದು ರಸ್ತೆಗೆ ಹದಿನಾಲ್ಕು ಕೋಟಿ ಕೊಟ್ಟಿದ್ದೀವಿ, ನಿಮ್ಮ ಸರ್ಕಾರದಲ್ಲಿ ಹದಿನಾಲ್ಕು ಕೋಟಿಯ ಕೆಲಸವಾಗಿಲ್ಲ ಅಂತ ಯಾರು ಕೂಡ ಬೈಟ್ಗಳು ಕೊಡಲ್ಲ. ಆದರೆ ಇವ್ರು ಹಂಗಂದ್ರು, ಇವರು ಅವ್ರಿಗೆ ಇನ್ನೊಂದು ವಿಷಯಕ್ಕೆ ಹೋಲಿಕೆ ಮಾಡಿದ್ರು, ಇವ್ರು ಹಂಗೆ ಇವ್ರು ಹಂಗೆ ಪಾಕಿಸ್ತಾನ ಅಂದರು, ಇವ್ರು ಹಿಂದೂಸ್ತಾನ ಅಂದರು, ಇವ್ರು ಹಿಂದೂ ಮುಸಲ್ಮಾನ ಅಂದರು. ಇದರಲ್ಲಿಯೇ ದಿನ ಕಳೀತಾರೆ ವಿನಃ ಇವ್ರುಗಳಿಗೆ ಅಭಿವೃದ್ಧಿಯ ಚಿಂತೆ ಇಲ್ಲ. ಅಭಿವೃದ್ಧಿಯ ಬಗ್ಗೆ ಒಬ್ಬರು ಕೂಡ ತುಟಿ ಬಿಚ್ಚಿ ಮಾತಾಡಲ್ಲ. ಶಾಸಕರ ಅನುದಾನ ನಿಧಿ ಇದೆ, ಸಂಸದರ ಅನುದಾನ ನಿಧಿ ಇದೆ, ಕೆ ಕೆ ಆರ್ ಡಿ ಬಿಯಿಂದ ಹಣ ಬರುತ್ತೆ. ಇಷ್ಟೆಲ್ಲ ಹಣ ಬಂದಾಗ ಕೂಡ ಒಬ್ಬ ಶಾಸಕನ ವಿರುದ್ಧ ಸೋ ಸೋತ ಅಭ್ಯರ್ಥಿ ಮಾತಾಡಲ್ಲ. ಇನ್ನು ಕಾಂಗ್ರೆಸ್ನವ್ರು ಇದ್ದಾಗ ಬಿ ಜೆ ಪಿಯವ್ರು ಮಾತಾಡಲ್ಲ. ಬರೀ ಅವ್ರ ಅವ್ರದವ್ರ ಸೇಫ್ಟಿಯಲ್ಲಿ ಅವರಿದ್ದಾರೆ. ಅಂದಮೇಲೆ ಬೀದರ್ ಹೆಂಗ್ರಿ ಅಭಿವೃದ್ಧಿ ಆಗುತ್ತೆ? ಹೆಂಗೆ ಅಭಿವೃದ್ಧಿ ಆಗುತ್ತೆ? ಇಂತಹ ಪರಿಸ್ಥಿತಿ ಇದೆ. ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕೇವಲ ಈ ಭಾಗಕ್ಕೆ ದಾಸೋಹಿಗಳಲ್ಲ, ಅವರು ನಡೆದಾಡುವ ನಲೆದಾಡುವ ದೇವರು ಈ ಭಾಗಕ್ಕೆ. ಯಾಕಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಹೊರಗಡೆ ಉರ್ದು ಬೋರ್ಡನ್ನು ಹಾಕಿ ಒಳಗಡೆ ಕನ್ನಡ ಕಲಿಸಿದಂಥ ಮಹಾತ್ಮರು, ಹಸಿದು ಬಂದವರಿಗೆ ಅನ್ನ ಹಾಕಿದಂತಹ ಪುಣ್ಯಾತ್ಮ. ಈ ಭಾಗದಲ್ಲಿ ಇವತ್ತಿಗೂ ಕೂಡ ನಾನು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಕನ್ನಡ ಹೇಳ್ತಾ ಇದ್ದೀನಿ, ನೀವೆಲ್ಲ ಕನ್ನಡ ಕೇಳಿಸ್ಕೋತಾ ಇದ್ದೀರಾ ಅಂದ್ರೆ ಈ ಕೀರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಸಲ್ಲುತ್ತೆ. ಅಂತಹ ಮಹಾತ್ಮನ ಹೆಸರಿಟ್ಟಂತ ರಂಗಮಂದಿರದಲ್ಲಿ ಚರಂಡಿ ನೀರು ಹೋಗುತ್ತಂದ್ರೆ ಅಧಿಕಾರಿಗಳನ್ನ ಏನ್ರಿ ಮಾಡಬೇಕು ಹೇಳಿ? ಚರಂಡಿನ ಯಾವ ಸ್ವಲ್ಪ ಮೇಲ್ದರ್ಜೆಗೆ ಏರಿಸಿದ್ರೆ ಯಾವ ನೀರು ಹೋಗಲ್ಲ. ಇಂತಹ ಪರಿಸ್ಥಿತಿ ಜಿಲ್ಲೆಯಲ್ಲಿ. ಈಗಲಾದರೂ ರಂಗಮಂದಿರದ ಸುತ್ತಮುತ್ತಲಿನಲ್ಲಿ ನೀರು ಹೋಗದ ಹಾಗೆ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಬಂಧಪಟ್ಟವ್ರು ಗಮನ ಹರಿಸ್ತಾರಾ ಇಲ್ಲ ನೋಡಬೇಕು. ಇನ್ನೊಂದ್ಸಲ ಮಳೆ ಬಿದ್ದಾಗ ಅದೇ ರೀತಿ ಪರಿಸ್ಥಿತಿ ಇದ್ರೆ ನಾವಂತೂ ನ್ಯೂಸ್ ಮಾಡೇ ಮಾಡ್ತೀವಿ. ಎಸ್, ಇವತ್ತಿಗೆ ಪ್ರೈಮ್ ಟೈಮನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ. ಈ ಮತ್ತಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ.
ಸರ್, ಇಲ್ಲಿ ಟೋಟ್ಲಿ ಗಾರೆ ಮತ್ತು ಚೀಜೆ ಕಾಣುತ್ತದ, ಟೋಟ್ಲಿ ಸಾಮಾನು ಕಾಣ್ತದ. ಈಗ ಬರ್ತಾ ಬರ್ತಾ ನಮ್ದು ಗಾಡಿ ಹೋಗಿತ್ತು, ಕೆಳಗೆ ಹೋಗಿತ್ತು, ನಮ್ದು ಬ್ಯಾಲೆನ್ಸ್ ಔಟ್ ಆಗಿತ್ತು.
ಹಾ, ಆದ್ರೆ ಏನ್ ಹೇಳ್ತೀರಿ ಜನಪ್ರತಿನಿಧಿಗಳಿಗೆ, ಲೀಡರ್ಗಳಿಗೆ?
ಏನ ಜನಪ್ರತಿನಿಧಿಗಳೇ ಇಲ್ಲಿ ಎಮ್ ಎಲ್ ಎ ಆಗಲಿ ಅಥವಾ ಯಾರೇ ಆಗಲಿ ಅಥವಾ ಸಿ ಎಮ್ ಸಿ ಆಗಲಿ ಏನೇ ಆಗಲಿ ಒಂದು ಒಳ್ಳೆ ಹಾದಿ ಮಾಡ್ತು ಕೊಡ್ಬೇಕು ನಮಗೆ.
ಕಣ್ಣು ಮುಚ್ಕೊಂತಾರ ಅಂತಾರೆ ಹೆಂಗ ಅವರೆಲ್ಲ ಮುಕ್ಕೊಂಡಾರ.
ಟೋಟ್ಲಿ ಕಣ್ಣು ಮುಚ್ಚಿಲ್ಲ ಮಕ್ಕೊಂಡ್ರೆ ಟೋಟ್ಲಿ.
ಟೋಟ್ಲಿ ಈಗ ಸಮಸ್ಯೆ ನಮಗೆ ಆಗ್ತದೆ, ಅವ್ರು ಕಾರ ತಿರುಗಾಡ್ತಾರೆ, ನಮ್ಮ ಗಾಡಿ ಮೇಲೆ ತಿರುಗಾಡೋರು ಏನು ಮಾಡ್ರಿ ನಾವು? ಸ್ವಲ್ಪ ಇದು ಸಂದೇಶ ಅವ್ರಿಗೆ ಮುಟ್ಸ್ರಿ.
ಹೊಂಟಿದೆವು, ಅದು ಟೆಗ್ ಅಂತ ಗೊತ್ತಿಲ್ಲ ನಮಗೆ. ಆ ಮುಂದಿನ ಪಯ್ಯ ಹೋಗಿ ಪೂರ ಟೆಗ್ಗಿನಾಗೆ ಸಿಗ್ಬಿದ್ದದ. ಇವತ್ತು ನಾವು ಬಿದ್ದು ಮತ್ತು ನಾಳೆಗೆ ಯಾರ ಬಿದ್ದರು ಈಗ ನಮ್ಗೆ ಇನ್ನೂ ಏನೂ ಆಗಿಲ್ಲ. ಈಗ ಎಷ್ಟು ಜನ ಬಿದ್ದು ನನ್ಗೆ ಗೊತ್ತಿಲ್ಲ. ನನಗಂತೂ ಈಗ ಬಿದ್ದಿದ್ದು ನನ್ನ ಕಾಲು ಪೇನ್ ಆಗಿದೆ, ಈಗ ಆಪ್ರೇಷನ್ ಆಗಿದ್ದು ಕಾಲದ. ಅಲ್ಲಿ ಆ ರೀತಿ ಬಿದ್ದು ಅಂದ್ರೆ ಜನಗಳದ್ದು ಹಾಲತ್ ಏನಿತ್ತು?
ಅಲ್ಲ ಇದು
ಆ ಈ ಹುಡುಗಿ ಈ ಹುಡುಗಿಗೆಲ್ಲ ಹತ್ತದ ಕಾಲಿಗೆಲ್ಲ. ಆ
ಅಲ್ಲ ಈಗ ಹದಿನೈದು ಇಪ್ಪತ್ತು ಏನಿದು ಇವತ್ತಿಂದಲ್ಲ, ಈಗ ಹದಿನೈದು ಇಪ್ಪತ್ತು ದಿವಸ ಮಳೆ ಬರಾಕತೈತಿ, ಹಿಂಗ್ ದಿನ ಬೀಳಾಕ್ತಾರ ಮಂದಿ. ಇದು ಇವತ್ತಿಂದಲ್ಲ, ಮೂರ್ ತಿಂಗಳಿಂದ ಹಿಂಗ ಅದ. ಏನಂತ ಹೇಳ್ತೀರಿ ರೋಡ್ ಮಾಡೋದು?
ನಾವು ಮಾಡೋದನ್ರಿ ಅಲ್ಲ ರೀ, ಸಾರ್ವಜನಿಕ ರೈಮ್ ಖಾನವ್ರಿಗೆ ಕರ್ಸ್ರಿ, ಅವ್ರಿಗೆ ತೋರ್ಸ್ರಿ, M B M P M M L ಅವ್ರಿಗೆ ಕರ್ಸ್ರಿ, ಅವ್ರಿಗೆ ಅವ್ರಿಗೆ ತಂದು ತೋರಿಸ್ರಿ, ಅವ್ರಿಗೆ ಗುರ್ತಾಗ್ತದ.
ತಡ್ರಿ,
ನಾವು ಹಿಂಗೆ ಬೀಳ್ಕೊತ ಹೋದ್ರೆ ಹೆಂಗೆ ಆಗ್ತದ? ಆ ನಗರಸಭೆದವ್ರಿಗೆ ಕರ್ಸ್ರಿ,
ರೋಡ್ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ
ರೋಡ್ ಮಾಡೇಬೇಕ್ರಿ. ಗೊತ್ತು ನಾವು ಬಿದ್ದ ಮತ್ತು ನಾಳೆಗೆ ಹಿಂದೆ ದಿನ ಒಬ್ರು ಬೀಳ್ತಾ ಹೋಗ್ತಾರ.
ಸರ್.
ಈ ಕಾಲದ ಮುರಿದು ಜೊಮೆ ಜವಾಬ್ದಾರಿ ಯಾರದಾರ ಈಗ?
ಹಾ.
ಅಲ್ರಿ, ಬಜೆಟ್ ಎಬ್ಸ್ಕೊಂಡು ಹೋಗಿ ಸುಮ್ಮನೆ ಮನೆ ಮಲ್ಕೊಂಡ್ರ ಮಾಡಿದಂತ ಮೊನ್ನೆ ಮಾಡ್ಯಾರ ರೋಡ್, ಇಂಥ ರೋಡ್ ಫಾಲ್ತು ರೋಡ್ ಟೆಗಿನಾಗ ನೋಡ್ರಿ, ಬಿದ್ದಿದ್ದು ನೋಡ್ರಿ ಅಲ್ಲಿ. ಈಗ ಹುಡುಗಿ ಬಿದ್ದ ಕಾಲಿಗೆ ಹತ್ತದ ನೋಡ್ರಿ ಅದು.